ಯಪ್ಪ, ಕೇಳಬಾರ್ದು ಅಂತ ಮಾಡಿದ್ದೆ, ಆದರೂ ಕೇಳ್ತೀನಿ, ಕೊಡ್ತೀಯಾ?
ಏ, ನೀನ್ ಕೇಳೋದು ಹೆಚ್ಚು, ನಾನು ಕೊಡೋದು ಹೆಚ್ಚು. ಏನ್ ಬೇಕು ಕೇಳು.
ನೀನು ಗಳಿಸಿದ ಸಂಪತ್ತು, ಕಟ್ಟಿಸಿದ ಮನೆ ಯಾವುದು ಬೇಡ. ಹಸಿವು ಹಿಂಗಾಕ ಒಂದು ಹೊತ್ತಿನ ಪ್ರಸಾದ ಬೇಕು.
ಸುಮ್ಮನೆ ಹೊಂಟಿದ್ದೆ, ನಿನ್ನ ಮಾತಾಡ್ಸಿದ್ದೆ ದೊಡ್ಡ ತಪ್ಪಾಗಿದೆ. ಚೊಳ್ಳು ಪಳ್ಳು ಏನಿನ ನೋಡು, ನಿನ್ಗೆ ಅಷ್ಟೊಂದು ಹೊಟ್ಟೆ ಹಸಿವಾಗಿದ್ರೆ ಇನ್ನೊಂದು 4 ದಿನ ಬಿಟ್ಟು ನೀನು ಬದುಕಿದ್ರೆ ಅಲ್ಲಿ ಕಾಣಿಸ್ತೈತಲ್ಲ ಆ ದೊಡ್ಡ ಮನೆ ನಂದೆ, ಅಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ವಿ ಅಂತೆ. ಈಗ ನನಗೆ ನಿಂದ್ರಕ್ಕೆ ಸೌಡಿಲ್ಲ. ಏ, ನಿನ್ ಜೊತೆ ಮಾತಾಡಕ್ಕೂ ಸೌಡಿಲ್ಲ. ಏ ಸೌಡಿಲ್ಲ, ಸೌಡಿಲ್ಲ, ಸೌಡಿಲ್ಲ.
ಅಭಿಮಾನಿಗಳೇ, ನಾಟಕ ಸೌಡಿಲ್ಲದ ಸಾವುಕಾರ, ಸೌಡಿಲ್ಲ ಸೌಡಿಲ್ಲ ಸೌಡಿಲ್ಲದ ಸಾವುಕಾರ. ಪ್ರತಿಯೊಬ್ಬ ಹೆಣ್ಮಕ್ಳ ಅತ್ಯವಶ್ಯಕವಾಗಿ ನೋಡ್ಬೇಕಂತ ನಾಟಕ ನೋಡ್ರಿ. ಯಾವುದೇ ಹೊಲಸು ಮಾತಾಗ್ಲಿ, ಹೊಲಸು ಡ್ಯಾನ್ಸು ಯಾವುದಿಲ್ಲ ಕಲಾಭಿಮಾನಿಗಳೇ. ಸಂಸಾರ ಸಮೇತವಾಗಿ ಒಟ್ಟಿಗೆ ಕುಳಿತು ನೋಡುವಂತ ನಾಟಕ ಸೌಡಿಲ್ಲದ ಸಾವುಕಾರ, ಸೌಡಿಲ್ಲದ ಸಾವುಕಾರ, ಸೌಡಿಲ್ಲದ ಸಾವುಕಾರ. ಕಮತಿ ಕಮ್ಮಿಯವ್ರ ನಾಟಕ ನೋಡ್ರಿ, ನೋಡಿದ್ಮೇಲೆ ಬಂದ್ ಹೇಳ್ಬೇಕ್ರಿ. ಹೋದ ವರ್ಷ ಬಂಗಾರ ಬಂದಕ್ಕಿ ನಾಟಕ ನೋಡ್ರಿ, ಬೋಸ್ ಕೊಟ್ಟವಳ ನಾಟಕ ನೋಡ್ರಿ, ಅದೇ ಕಲಾವಿದ್ರು, ಅದೇ ಕಲಾವಿದ್ರಿಂದ ಈ ವರ್ಷ ಮತ್ತೊಂದು ಹೊಸ ಹೊಸ ನಾಟಕ ಸೌಡಿಲ್ಲದ ಸಾವುಕಾರ. ಟಿಕೆಟ್ ಚಾಲು ಆಗಿದೆ ನೋಡ್ರಿ. ನಾಲ್ಕನೇ ಆಟ, ನಾಲ್ಕನೇ ಆಟ, ನಾಲ್ಕನೇ ಆಟ, ಟಿಕೆಟ್ ಚಾಲು, ಟಿಕೆಟ್ ಚಾಲು. ಹಲೋ ಕಲಾಭಿಮಾನಿಗಳೇ, ಶ್ರೀ ಗುರು ಹೊಳೆ ನಾಟ್ಯ ಸಂಘ ಕಮತಿಗೆ ಕಮತಿ ಕಮ್ಮಿಯವ್ರ ನಾಟಕ ನಾಲ್ಕನೇ ಆಟ, ನಾಲ್ಕನೇ ಆಟ, ಟಿಕೆಟ್ ಚಾಲು ಆದ್ ನೋಡ್ರಿ. ನಾಲ್ಕನೇ ಆಟದ ಟಿಕೆಟ್ಗಳು ಚಾಲು ಚಾಲು ಚಾಲು. ಸೌಡಿಲ್ಲದ ಸಾವುಕಾರ, ಸೌಡ ಸೌಡ, ಸೌಡಿಲ್ಲದ ಸಾವುಕಾರ, ಸೌಡಿಲ್ಲದ ಸಾವುಕಾರ. ನಾಲ್ಕನೇ ಆಟದ ಟಿಕೆಟ್ಗಳು ಚಾಲು ಆದ್ ನೋಡ್ರಿ. ಲೇಟ್ ಆಗಿ ಬಂದ್ರೆ ಸೀಟ್ ಸಿಗಲ್ಲ ಕಲಾಭಿಮಾನಿಗಳೇ. ಅಂತ ನಾಟಕ ಸದ್ಯ ಬನಶಂಕರಿ ಜಾತ್ರೆಗೆ ನಂಬರ್ 1 ಕಾಮಿಡಿ ನಾಟಕ ಸೌಡಿಲ್ಲದ ಸಾವುಕಾರ, ಸೌಡಿಲ್ಲದ ಸಾವುಕಾರ. ನಾಲ್ಕನೇ ಆಟ, ನಾಲ್ಕನೇ ಆಟ, ಟಿಕೆಟ್ ಚಾಲು ಆದ್ ನೋಡ್ರಿ. ಟಿಕೆಟ್ ಚಾಲು ಚಾಲು ಚಾಲು.
ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ ಇವರು ಬನಶಂಕರಿ ಜಾತ್ರೆಯಲ್ಲಿ ಇವರು ಕೂಡ ಸೌಡಿಲ್ಲದ ಸೌಕಾರ ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಒಂದು ಕಲಾ ಬಳಗದವರನ್ನ ನಾವು ಭೇಟಿಯಾಗೋಣ. ಈ ಒಂದು ಸೌಡಿಲ್ಲ ಸೌಕಾರದ ಈ ಒಂದು ನಾಟಕದಲ್ಲಿ ಪಾತ್ರದಲ್ಲಿ ಈ ಕಾಮಿಡಿ ಕಿಲಾಡಿ ಖ್ಯಾತಿಯ ಕಾಮಿಡಿ ಕಿಲಾಡಿ ಸೀಸನ್ 4 ವಿನ್ನಯ shubhalakhsmi yallapur ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಎಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತೇಳಿ ಅವರನ್ನು ವಿನಂತಿಸಿಕೊಳ್ತಾ ಇದ್ದೇನೆ.
ಹಾಯ್, ನಮಸ್ಕಾರ. ನನ್ನ ಹೆಸರು comidy kiladigalu ಶುಭಲಕ್ಷ್ಮಿ ಅಂತ. ತುಂಬ ಖುಷಿ ಆಗ್ತಾಯಿದೆ. ಬನಶಂಕರಿ ಜಾತ್ರೆಗೆ ಫಸ್ಟ್ ಟೈಮ್ ಬಂದಿರೋದು. ಅದು ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತ್.
ಅಶ್ವಿನಿ, ಹೆಣ್ಮಕ್ಳಂದ್ರೆ ರೀಲ್ಸ್ ಮಾಡ್ಕೊಂಡು ಕುಂದಿರ್ತಾರೇನು?
ಮತ್ತೆ
ನೀವೇನೋ ಮಾಡೋದು ಮಾಡ್ಬಿಟ್ಬಿಡ್ತೀರಿ ರೀಲ್ಸ್. ಪಾಪ ಆಮೇಲೆ ನಮ್ಮ ಹುಡುಗರು ಏನ್ ಮಾಡ್ಬೇಕು, ಹೊಯ್ಕೊಂತ ಹೋಗ್ಬೇಕು ಅವರು. ಅದು ಏನ್ ಅನ್ಕೋತ ಹೋಗೋ ಮುಂದಕ್ಕೆ ಹೇಳಿ ಹೋದ್ಲು,
ಈ ಒಂದು ಕಂಪ್ನಿಯಲ್ಲಿ ನಾನು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣ್ತಾ ಇದ್ದೀನಿ. ಧ್ವನಿ ಬಿದ್ದೋಗ್ಬಿಟ್ಟಿದೆ. ಒಂದು 5 ದಿನ ಆಯಿತು. 4-4 ಶೋ ಇರುತ್ತೆ. ಮಧ್ಯಾಹ್ನ 3 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಒಳ್ಳೆ ಉತ್ತಮ ಸಂದೇಶ ಉಳ್ಳಂತಹ ಒಂದು ನಾಟಕ.
ಟೈಮ್ ಎಷ್ಟಾಯ್ತವಾ? 9 ಗಂಟೆ. ಅಯ್ಯಯ್ಯೋ, ಕಾಮಿಡಿ kiladigalu ಚಾಲು ಆಗುತ್ತೆ, ಬಾ ಹೋಗೋಣ.
ಆಮಿ ಹೇಗ್ ನೋಡ್ತೀರಾ?
ಟಿವಿಯಾಗ ನೋಡ್ತೀನಿ, ಇನ್ನೆದ್ರಾಗ ನೋಡೋಣ?
ಅದು ನನಗೂ ಗೊತ್ತು. ರಿಮೋಟು ನಿಮ್ಮ ಅಪ್ಪ ಒಯ್ದಿದ್ದಾರೆ.
ಹಾ,
ಅಲ್ಲಲ್ಲ, ನಮ್ಮಪ್ಪ ಒಯ್ದಿದ್ದಾರೆ.
ನಿಮ್ಮ ಅಪ್ಪನ ವಿಚಾರ ನನಗೆ ಗೊತ್ತಿಲ್ಲೇನೆ, ನಾನೇ ನಮ್ಮನೆ ಟಿವಿಯಾಗ ನೋಡೋದು ನಂದೇನು.
ಮತ್ತೆ ಹಾ ಯಾಕೆ ಮಮ್ಮಿ?
ನಡಿ ಬೆಡ್ರೂಮಿಗೆ, ತೆಗಿ ಕಿಟಕಿ ಬಾಗಲ್ನ. ಅಲ್ಲಿ ಗೌರಿ ಟಿವಿ ಹಚ್ಚಿರ್ತಾಳಲ್ಲ, ಇಲ್ಲಿ ನಮ್ಮನೇಲಿ ಕುಂತ ಅಲ್ಲಿ ನೋಡೋಣ ನಡಿ.
ಬಾದಾಮಿ ಬನಶಂಕರಿ ಜಾತ್ರೆಗೆ ಬಂದರೆ ಖಂಡಿತವಾಗ್ಲೂ ಬಂದು ಭೇಟಿ ಕೊಡಿ. ಶ್ರೀ ಗುರು ಹೊಳೆಹುಚ್ಚೇಶ್ವರ ನಾಟ್ಯ ಸಂಘ ಕಮತ್ಗಿ ಸೌಡಿಲ್ಲದ ಸಾಹುಕಾರ ಅನ್ನುವಂಥ ಈ ನಾಟಕನ ನೋಡಿ ರಂಗಭೂಮಿಯನ್ನು ಪ್ರೋತ್ಸಾಹಿಸಿ, ರಂಗಭೂಮಿ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ಹುಡುಗ ಹಣವಂತನಾಗಿರ್ಬೇಕು, ಅವನ ಎಲ್ಲ ಸಂಪಾದನೆ ನಿನ್ನ ಕೈನಾಗ ಇರಬೇಕು. ಅದು ಬಿಟ್ಟು ಯಾವ್ದಾದ್ರೂ ಬೀದಿ ಬಿಕಾರಣ ಮದುವೆ ಆಗ್ತೀನಿ ಅಂತ ಬಂದ್ರೆ ಕುಯ್ದು ಬಿಡ್ತೀನಿ. ಗೊಮ್ಮಲ್ ಗೊಟ್ಟ. ಗೊತ್ತಾಯ್ತು?
ಗೊತ್ತಾಯ್ತು.
ಏನ ಗೊತ್ತಾಯ್ತದ ಅಭ್ಯಾಸ ಮುಂಡೆ.
ನನಗೆ ಬಾದಾಮಿ ಬನಶಂಕರಿ ಜಾತ್ರೆ ಮೊದಲನೇ ಸಲ ನಾನು ಬಂದಿರೋದು ಬಾದಾಮಿ ಬನಶಂಕರಿಗೆ. ತುಂಬ ಖುಷಿ ಆಗ್ತಿದೆ, ತುಂಬ ಪ್ರೀತಿ ಕೊಡ್ತಿದ್ದಾರೆ ಬನಶಂಕರಿ ಜನತೆ ಇರ್ಬೋದು ಅಥವಾ ಎಲ್ಲ ಉತ್ತರ ಕರ್ನಾಟಕ ಭಾಗದ ಎಲ್ಲ ಜನತೆನೂ ತುಂಬ ಪ್ರೀತಿ ಕೊಡ್ತಿದ್ದಾರೆ. ಬನ್ನಿ, ಆದಷ್ಟು ನೋಡಿ ಈ ನಾಟಕನ ಸಂಭ್ರಮಿಸಿ ಅಂತ ಕೇಳ್ಕೊಳ್ತೀನಿ.
Hello aunty.
ಬನ್ನಿ, ಆದಷ್ಟು ನೋಡಿ ಈ ನಾಟಕನ ಸಂಭ್ರಮಿಸಿ ಅಂತ ಕೇಳ್ಕೊಳ್ತೀನಿ.
ಮೊದಲನೇ ಬಾರಿಗೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಂದಿದ್ದಾರೆ, ಅವರಿಗೆ ನಾವು ಸಪೋರ್ಟ್ ಮಾಡೋಣ ಅಂತೇಳಿ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇನ್ನೊಂದು ಮಾತು ಹೇಳಬೇಕು ಅಂದರೆ, ಜಗ್ಗೇಶ್ ಸರ್ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಏನಂದರೆ ಎಲ್ಲಿವರೆಗೂ ಚಪ್ಪಾಳೆ ಇರುತ್ತೋ ಅಲ್ಲಿವರೆಗೂ ಒಬ್ಬ ಕಲಾವಿದ ಉಸಿರಾಡ್ತಾನೆ, ಯಾವತ್ತು ಚಪ್ಪಾಳೆ ನಿಲ್ಲುತ್ತೋ ಅವತ್ತು ಕಲಾವಿದನ ಅಂತ್ಯ ಆಗತ್ತೆ ಅಂತ. ನಾನು ಎಲ್ಲೋದ್ರೂ ಹೇಳೋದು ಒಂದೇ ಮಾತು, ಯಾವತ್ತು ರಂಗಭೂಮಿಗಾಗಲಿ ಯಾವ ಕಲಾವಿದರು ಕೂಡ ಚಪ್ಪಾಳೆ ಇಲ್ಲದೆ ಅಥವಾ ಏನು ಈಗ ರಂಗಭೂಮಿ ನೋಡ್ತಿದ್ದೀವಿ ನಾವು, ಉತ್ತರ ಕರ್ನಾಟಕದ ಹೆಮ್ಮೆಯ ಕಲೆ.
ಎಂತ ಕಾಲ ಬಂತು ನೋಡ್ರಿ. ಅಲ್ಲ, ಮೊದಲೆಲ್ಲ ಭಿಕ್ಷುಕರು ಮನೆ ಹೊರಗೆ ನಿಂತು ಯವ್ವ ತಾಯಿ ಏನಾದ್ರು ಇದ್ರೆ ದಾನ ಮಾಡ್ರವ ಅನ್ನೋರು. ಈಗ ನೋಡಿದ್ರೆ ಟಿಪ್ಪು ಟಾಪಾಗಿ ಡೆರ್ವಸ್ ಹಾಕೊಂಡು ಕೈನಾಗಿ ತೆಂಬೂರು ಹಿಡ್ಕೊಂಡು ನನ್ನ ಮನೆ ಒಳಕ್ಕೆ ಬಂದು ನನಗೆ ಆಂಟಿ ಯಾರ ನಿನ್ನ ಭಿಕ್ಷುಕ?
ತಂಬೂರಿನ ತಂಬೂರಿ ಅಲ್ಲ ಆಂಟಿ, ಇದು ಗಿಟಾರ್.
ಗೀಟಾರೋ ಗಾಟಾರೋ.
ಕಲೆ ನಾಟಕ ಅನ್ನುವಂಥದ್ದು. ಸೊ ಆದಷ್ಟು ಜನ ಬಂದು ಇನ್ನೂ ಪ್ರೋತ್ಸಾಹ ನೀಡಿದ್ರೆ ಮೇ ಬಿ ನಾಟಕ ಅನ್ನುವಂಥದ್ದು ನಮ್ಮ ಪೀಳಿಗೆ ಮುಗಿದು ಇನ್ನೂ ಒಂದು ಜನ್ರೇಷನ್ ಬಂದರೂ ಅದು ಉಳಿಬೇಕು ಅನ್ನೋದು ನನ್ನ ಆಸೆ. ಯಾಕಂದ್ರೆ ನಾನು ಕೂಡ ರಂಗಭೂಮಿ ಕಲಾವಿದರ ಮಗಳು, ರಂಗಭೂಮಿಲಿ ಹುಟ್ಟಿ ಬೆಳೆದವಳು. ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ, ಈ ಕಮತ್ಗಿ ಕಂಪ್ನಿಯಲ್ಲೇ ನಾನು ಹುಟ್ಟಿ ಬೆಳೆದಿದ್ದು.
ನಮ್ಮ ತಂದೆಯವರು ಇಲ್ಲೇ ಕ್ಯಾಶಿಯರ್ ಆಗಿದ್ದಾರೆ. ನನ್ನ ಅಕ್ಕ ಮತ್ತು ಭಾವನೆ ಕಂಪ್ನಿಯ ಮಾಲೀಕರೇನಿದ್ದಾರೆ ಪಾಪು ಕಲ್ಲೂರ್ ಮತ್ತು ಕನಕಲಕ್ಷ್ಮಿ, ಇವರು ನನ್ನ ಅಕ್ಕ ಮತ್ತು ಭಾವ.
ಮಾಲೀಕರು
ಹಾಗೆ ಎಲ್ಲ ಕಲಾವಿದರು ಒಬ್ಬೊಬ್ಬರು ತುಂಬಾ, ನಾವು ಟಿವಿಯಲ್ಲಿ ಮಾಡೋದಕ್ಕಿಂತ ಇಲ್ಲಿ ತುಂಬ ಅದ್ಭುತವಾಗಿರು ವಿಭಿನ್ನವಾಗೇ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ನಾವು ಇಲ್ಲಿ ಲೈವ್ ಆಡಿಯನ್ಸ್ ಇರ್ತಾರೆ, ಅವ್ರ ಜೊತೆ ಮಾತಾಡ್ತಿರ್ತೀವಿ.
ಲೈವ್
ಏನಾದರೂ ಮಿಸ್ಟೇಕ್ ಆದ ತಕ್ಷಣ ಅಲ್ಲಿ ನಮಗೆ ರಿಯಾಕ್ಷನ್, ಅಲ್ಲೆಲ್ಲ ಏನಾಗುತ್ತೆ ಏನೋ ಒಂದು ಸ್ವಲ್ಪ ಎಡಿಟಿಂಗ್ ಆ ಥರದ್ದು ನಡೆಯುತ್ತೆ.
ರಿಯಾಕ್ಷನ್ ಮಾಡ್ಕೋಬಹುದು.
ಇಲ್ಲಿ ಹಂಗೆ ಮಾಡೋಕ್ಕಾಗಲ್ಲ, ಏನಿದ್ರು ತಪ್ಪು ಸರಿ ಎಲ್ಲ ಗೊತ್ತಾಗ್ಬಿಡುತ್ತೆ ಜನಕ್ಕೆ.
ಹೌದು,
ಬಟ್ ನನಗೆ ಖುಷಿ ಏನಂತಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಉತ್ತರ ಕರ್ನಾಟಕ ಜನತೆಯಿಂದನೇ ಕಲಾವಿದರು.
ಒಟ್ಟು ಭಿಕ್ಷೆ ಬೇಡಕ್ಕೆ ಏನೋ ಒಂದು ಹಿಡ್ಕೊಂಡ್ ಬಂದ್ಬಿಡ್ತೀರಲ್ಲ ನೀವು.
ಯಾಕೆ ನನ್ನ ಗುರುತು ಸಿಗ್ಲಿಲ್ವಾ?
ಏ ಒಂದ್ 10-20 ಮಂದಿ ಬಂದು ಭಿಕ್ಷೆ ಬಿಡ್ತಾರ, ಅದ್ರಾಗ ನೀ ಯಾವ ಭಿಕ್ಷುಕ ಅಂತ ನನಗೆ ಗೊತ್ತಾಗ.
ನಾನು ಅಂಡಿ ರಸಿಕ.
ಈ ರಸಿಕನ ನೋಡಿ ಆ ರಸಿಕನ.
ಇವತ್ತು ಕಲೆ ಏನಾದರೂ ಜೀವಂತವಾಗಿದೆ ಉತ್ತರ ಕರ್ನಾಟಕದ ಭಾಗದಿಂದ ಮಾತ್ರ. ಸೊ ನಾನು ಅದಕ್ಕೆ ನಂಗೆ ತುಂಬ ಹೆಮ್ಮೆ ಇದೆ. ಆ್ಯಂಡ್ ನನಗೆ ನಾಟಕ ಅನ್ನೋದು ಒಂದು ರಕ್ತದಲ್ಲೇ ಬಂದಿರೋದು ಅಂತ ಹೇಳ್ಬೋದು. ನೋಡಿ, ನಾಟಕನ ನೋಡಿ ಅದರ ಅಭಿಪ್ರಾಯ ನೀವು ತಿಳಿಸಿ, ನಿಮ್ಮ ಮೂಲಕ ನಮಗೆ ಪ್ರೇಕ್ಷಕರು ಬಂದರೆ ಅದೇ ಖುಷಿ.
ಬಣ್ಣ ಬದಲಾಯಿಸುವ ಊಸರವಳ್ಳಿ ಅಂತ ಇವಳ ಮನಸ್ಸು ಸ್ಥೀಮಿತ ಇಲ್ಲ ಬ್ರದರ್. ಆತುರದಿಂದ ಹಿಡಿದ ಅರಗಿಳಿ ಹಾರುವುದಂತೂ ಖಂಡಿತ. ಪ್ರಯತ್ನ ಪಟ್ಟರೆ ಹಾರಿಸ್ಬೋದು, ಇಲ್ಲ ನಿನ್ನ ಪಂಜರದೊಳಗಿಟ್ಟು ಪಳಗಿಸ್ಬೋದು. ಆದರೂ ಈ ಹುಡುಗಿ ನಿನ್ನ ಪಂಜರದ ಪಕ್ಷಿ ಅಲ್ವೇ ಅಲ್ಲ. ದಿಲ್ ಮೇ ಮೇರೆ.
ತುಂಬ ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ ಒಳಗಡೆ. ಇಲ್ಲ ಅಂದರೆ ಒಂದು 10 ಕಂಪ್ನಿ ಇದೆಯಾ?
10 ಕಂಪನಿ ಇದಾವೆ, 10 ಕಂಪನಿ.
10 ಕಂಪ್ನಿ ಬಂದಿದೆ. ಮೇ ಬಿ ಬೇರೆ ಯಾವ ಜಾತ್ರೆಯಲ್ಲೂ ಇಷ್ಟು ಕಂಪ್ನಿಗಳು ಹೋಗಲ್ಲ ಅನ್ಕೋತೀನಿ
ಉತ್ತರ ಕರ್ನಾಟಕದ ವಿಶೇಷವಾಗಿ ದೊಡ್ಡ ಜಾತ್ರೆ ಮೇಡಮ್, ಜಾಸ್ತಿ ನಾಟಕಗಳು ಪ್ರದರ್ಶನ ಇಲ್ಲೇ ಬರ್ತಾವೆ.
ಅಲ್ವಾ? ಅದೇ ಎಲ್ಲ ಕಲಾವಿದರು, ಎಲ್ಲ ನಾಟಕ ರಂಗದವರು ಇಲ್ಲಿ ಬಂದು ತುಂಬ ಅದ್ಭುತವಾಗಿ ಕಲೆಕ್ಷನ್ ತೊಗೊಳ್ತಾರೆ. ಆ್ಯಂಡ್ ನಾನು ಕೇಳಿದ್ದೆ, ನೋಡಿರಲಿಲ್ಲ. ಯಾಕಂದ್ರೆ ಲಾಸ್ಟ್ ಇಯರು ನಾನು ಕಾಂಪಿಟೇಷನಲ್ಲಿದ್ವಿ. ನಮ್ಮ ಡೈರೆಕ್ಟ್ರ್ ಶರಣಯ್ಯ ಸರ್ ಅಂತ, ಶರಣಯ್ಯ ಸರ್ ಏನಿದ್ದಾರೆ ಅವ್ರು ಹೇಳಿದರು ನನಗೆ ಮತ್ತು ನಮ್ಮ ಕಂಟೆಸ್ಟೆಂಟ್ಗಳಿಗೆ, ಬನಶಂಕರಿ ಜಾತ್ರೆಗೆ ಒಂದು ಸಲ ಅವರು ಜೀವನದಲ್ಲಿ ಹೋಗಿ ಬನ್ನಿ ಅಂತ. ಸೊ ನನಗೆ ಖುಷಿ ಇದೆ, ಹೆಮ್ಮೆ ಇದೆ ನಾನಿವತ್ತು ಅಲ್ಲಿದ್ದೀನಿ ಅಂತ. ಅವರಿಗೂ ಅದನ್ನೇ ಹೇಳಿದೆ, ಸರ್ ನಾನಿವತ್ತು ಬನಶಂಕರಿ ಜಾತ್ರೆಯಲ್ಲಿದ್ದೀನಿ ಅಂತ. ತುಂಬ ಖುಷಿ ಆಯಿತು, ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಸೌಡಿಲ್ಲದ ಸಾಹುಕಾರ ಅನ್ನುವಂಥ ಈ ನಾಟಕವನ್ನು ನೋಡಿ ರಂಗಭೂಮಿಯನ್ನು ಉಳಿಸಿ, ರಂಗಭೂಮಿ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you so much.
ಈ ಹೊಳೆ Huchcheshwara ನಾಟ್ಯ ಸಂಘ ಕಮತಿಗಿ ಈ ಒಂದು ನಾಟಕ ಕಂಪನಿಯ ಮಾಲೀಕರು ಬಾಪು ಕಲ್ಲೂರು ಅವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಸೌಡಿಲ್ಲದ ಸಾಹುಕಾರ ಈ ಒಂದು ನಾಟಕದಲ್ಲಿ ಮುಖ್ಯ ಪಾತ್ರವನ್ನು ಅಭಿನಯಿಸ್ತಾ ಇದ್ದಾರೆ. ಈಗ ಪ್ರೇಕ್ಷಕರ ಒಂದು ಅನಿಸಿಕೆ ಅವರಿಗೆ ಅವರ ಪರವಾಗಿ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಅವ್ರನ್ನ ವಿನಂತಿ ಮಾಡ್ತಾ ಇದ್ದೇನೆ. ಸರ್, ಒಂದೆರಡು ಮಾತುಗಳು ಹೇಳ್ಬೇಕು.
ಎಲ್ರಿಗೂ ನಮಸ್ಕಾರ. ನಾನು ವೃತ್ತರಂಗಭೂಮಿ ಕಲಾವಿದ ಪಾಪು ಕಲ್ಲೂರ್ ಅಂತ. ಸದ್ಯ ಬನಶಂಕರಿ ಜಾತ್ರೆಯಲ್ಲಿ ಕಮತಿಗೆ ಅನ್ನೋ ಸಂಸ್ಥೆಯಲ್ಲಿ ನಾವು ಪಾತ್ರ ಮಾಡ್ತಾ ಇದ್ದೀನಿ. ಅಂದರೆ ಕಮತಿಗೆ ಅನ್ನೋ ಸಂಸ್ಥೆಯನ್ನು ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಬನಶಂಕರಿ ಜಾತ್ರೆಗೆ ನಾವು ಯಶಸ್ವಿ ಮೂರನೇ ಬಾರಿ.
ಇಡ್ಲೇನು?
ಇಡ್ಲಿ ಇಡ್ಲಿ ಅನ್ಪ ಅಂದೆ.
ಆಮೇಲೆ ಇಡಾಕಂತಿ ಅಂದಂಗ ತಮ್ಮ, ಯಾವ ಅಂದೆ ನಿಂದ?
ಒಂದು ನಿಮಿಷ ನಂದು.
ಪ್ರತಿ ಬಾರಿ ಕೂಡ ಒಂದು ಹೊಸ ಹೊಸ ನಾಟಕಗಳನ್ನ ತೆಗೆದುಕೊಂಡ್ಬರ್ತಾ ಇದ್ದೀವಿ. ಈ ಬಾರಿ ಅದರಂತೆ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಅಂದರೆ ದುಡ್ಡಿಂದ ಎಲ್ಲ ಎಲ್ಲ ದಾನ ಧರ್ಮ ಮಾಡಬೇಕು, ಇರೋ ದುಡ್ಡನ್ನು ಬಡಬಗ್ಗರಿಗೆ ಹಂಚಬೇಕು, ಇರೋ ಅಷ್ಟರಲ್ಲಿ ನೆಮ್ಮದಿಯಾಗಿರಬೇಕು ಅನ್ನೋ ಒಂದು ಕಾನ್ಸೆಪ್ಟ್.
ಬಚ್ಚಿಟ್ಟಿದ್ದು ಮಣ್ಣಾಗುತ್ತ, ಮುಚ್ಚಿಟ್ಟಿದ್ದು ಅಳಿಸಿ ಹೋಗುತ್ತ, ಇರೋದ್ರೊಳಗ ಕೊಟ್ಟು ನಾಮ ಉಳಿಸ್ಕೋ. ಗಳಿಸ್ಯಾನಂತ ಪ್ರೀತಿಯ ಹೆಂಡತಿ, ಮಮತೆಯ ಮಗಳು. ಏ ಹುಚ್ಚಪ್ಪ, ಈ ಸಂಸಾರ ಅನ್ನೋದು ನಾಯಿ ತಲೆ ಮೇಲೆ ಬುತ್ತಿದ್ದಂಗು ಬುತ್ತಿದ್ದಂಗ. ಕೈ ನಡೆಯೋ ಕಾಲ ಕೈ.
ಒಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೊನೆಗಾಲದಲ್ಲಿ ಯಾವ ರೀತಿ ತಾವೆಲ್ಲ ಚಾರಿಟಿಗಳಿಗೆಲ್ಲ ನೋಡಿಕೊಂಡ್ರು, ಆ ಥರದ ಒಂದು ಮೆಸೇಜನ್ನು ಇಟ್ಕೊಂಡು ನಾವು ಡ್ರಾಮಾ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದಾಗಿಂದ ಕೂಡ ನಮ್ಮ ಸಂಸ್ಥೆಗೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಮಹಿಳೆಯರು ಹೆಚ್ಚಾಗಿ ಬರ್ತಾ ಇದ್ದಾರೆ. ಯಾಕಂದರೆ ಕಮತಿಗೆ ಅನ್ನೋ ನಾಟಕ ಸಂಸ್ಥೆಯಲ್ಲಿ ಯಾವುದೇ ರೀತಿ ಡಬಲ್ ಮೀನಿಂಗ್ ಡೈಲಾಗ್ಸ್ ಆಗಿರಲಿ, ಅಶ್ಲೀಲ ನೃತ್ಯ ಯಾವುದೂ ಇರೋದಿಲ್ಲ ಅಂತ ಎಲ್ರಿಗೂ ಗೊತ್ತು. ಯಾಕಂದರೆ ಪ್ರತಿ ಬಾರಿ ಕೂಡ ನಾವು ಒಂದೊಂದು ವಿಭಿನ್ನ ರೀತಿಯ ನಾಟಕಗಳನ್ನ ತೆಗೆದುಕೊಂಡ್ಬರ್ತೀವಿ. ಈ ಬಾರಿ ಕೂಡ ಒಂದು ಒಳ್ಳೆ ನಾಟಕವನ್ನು ತೆಗೆದುಕೊಂಡ್ಬರ್ತಾ ಇದ್ದೀವಿ, ಬಂದಿದ್ದೀವಿ ಕೂಡ. ಅದಕ್ಕೆ ಉತ್ತಮ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಬನಶಂಕರಿ ಜಾತ್ರೆಯಲ್ಲಿ.
ಸಾಕು,
ಏನಂದಲ್ಲ?
ನೀ ರೊಕ್ಕ ಕೊಡಬೇಡ ಹಂಗ.
ಮುಚ್ಚಲೆ ಬಾಯಿ, ಸಾವ್ಕಾಸ್ ಮಾತಾಡು, ನನಗ ಕಿವಿ ಕೇಳಿಸ್ತಾವ. ಎದಕ್ ಹೊಯ್ಕೋತಿ?
ನೀನು ರೊಕ್ಕ ಕೊಡಬೇಡ ಹಂಗ ತಿನ್ನ.
ಶಬಾಷ್, ಹಿಂಗ ಸಾವ್ಕಾಸ್ ಮಾತಾಡ್ಬೇಕು ನನಗೆ. ಹಿಡ್ಸಿದ ನೋಡಿ ನನಗೆ.
ಹೋಲಿ ತಿನ್ನವ, ನನ್ನ ಕೈ ಬಿಡು, ಯಾಕೆ ಒದರಿಸ್ತೀಯ?
ಹೋಗ್ಲಿ ಬಿಡ, ನಿನ್ನ ಹೆಸರೇನು?
ಎಂಕೇಶಿ.
ಎಗ್ ರೈಸ್ ನಿಮ್ಮವ್ವೇನ ಆಮ್ಲೆಟ್ ಏನ?
ನಮ್ಮವ್ವ ಆಮ್ಲೆಟು, ನಮ್ಮ ಅಪ್ಪ ಕುಚ್ಚಿ ತತ್ತಿ. ಮುಂದೆ ನನ್ನ ಹೆಂಡತಿ ಬಂದ್ರೆ ಎಗ್ ಕೈಮ, ಎಗ್ ಬುರ್ಜಿ.
ಈ ಒಂದು ಚಾನಲ್ ಮುಖಾಂತರ ಪ್ರೇಕ್ಷಕರಿಗೆ ತಾವು ಏನು ಹೇಳ್ತೀರಿ?
ಎಲ್ಲ ಪ್ರೇಕ್ಷಕರಿಗೂ ಕೂಡ, ಚಾನಲ್ ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ಪ್ರೇಕ್ಷಕರು ಕೂಡ ಹೇಳೋದೊಂದೇ, ಕರ್ನಾಟಕದಲ್ಲಿ ನಾಟಕ ಕಂಪ್ನಿಗಳು ಸಾಕಷ್ಟು ನಿಂತು ಹೋಗ್ತಾ ಇದೆ ಕಾರಣಾಂತರಗಳಿಂದ. ಆದರೂ ಕೂಡ ಈಗ ಮತ್ತೆ ನಾಟಕಕ್ಕೆ ಜನ ಬರ್ತಾ ಇದ್ದಾರೆ. ಅದನ್ನು ಉಳಿಸ್ಕೊಡಿ, ಕಲಾವಿದರನ್ನ ಉಳಿಸಿ ಬೆಳೆಸಿ, ವೃತ್ತಿರಂಗಭೂಮಿಯನ್ನು ಎತ್ತಿ ಹಿಡೀರಿ. ಮತ್ತೆ ಒಳ್ಳೊಳ್ಳೆ ನಾಟಕಗಳನ್ನ ನಾವು ನಿಮ್ಗೆ ಕೊಡ್ತಾ ಇರ್ತೀವಿ, ರಂಜಿಸ್ತಾ ಇರ್ತೀವಿ. ನಿಮ್ಮ ಪ್ರೋತ್ಸಾಹ ಹೇಗಿರುತ್ತೋ ನಾವು ಆ ರೀತಿ ಒಳ್ಳೊಳ್ಳೆ ನಾಟಕಗಳನ್ನ ಕೊಡ್ತಾ ಇರ್ತೀವಿ. ನಾಟಕಗಳನ್ನ ಹೆಚ್ಚು ಹೆಚ್ಚಾಗಿ ನೋಡಿ, ನಾಟಕ ಥಿಯೇಟ್ರಿಗೆ ಬಂದು ನೋಡಿ, ಯೂಟ್ಯೂಬಲ್ಲಿ ನೋಡೋಕೆ ಹೋಗಬೇಡಿ. ಥಿಯೇಟ್ರಿಗೆ ಬಂದು ನೋಡಿದರೆ ನಮ್ಮ ಕಲಾವಿದರು ಬದುಕ್ತೀವಿ, ನಿಮ್ಮಿಂದ ಒಂದು 20 ಕುಟುಂಬಗಳು 2 ಹೊತ್ತಿನ ಊಟ ಮಾಡ್ತಾವೆ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಎಂಕೋ ಚಂದ ಐತ್ ನೋಡ.
ಹೆಸರು ಚಂದ ಐತಿ, ಉದ್ಯೋಗ ಪಾಡಿಲ್ಲ ನಂದು. ಓಣಿ ಓಣಿ ಅಡ್ಡಾಡಿ ಹೊಯ್ಕೊಂಡ್ರು ಕೆಲಸ ಆಗವಲ್ದು.
ಹೊಯ್ಕೋತಿ ಯಾಕೋ? ನಿನ್ ಹೆಂಡತಿ ಸತ್ತೇನ?
ಯಾವಾಕಿ ಲೇಕಿ ಆಧಾರ್ ಕಾರ್ಡ್ ಮೇಲೆ ಅಡ್ಡಾಡ್ಬೇಕು. ಹೆಂಡತಿ ಸತ್ಲಂತ ಎಲ್ಲಿ ತಂದಾಳೆ ಹೆಂಡತಿ?
ಆ?
ಇನ್ನು ಮದುವೆನ ಆಗಿಲ್ಲ.
ಮದುವೆ ಹೊಂದ್ರದಾಗ ಸತ್ಲ?
ಇಲ್ಲ, ಫಸ್ಟ್ ನೈಟ್ ದಿವಸ ಸತ್ಲ.
ಅಯ್ಯೋ ಪಾಪ, ಏನಾಗಿತ್ತು?
ನೋಡಬಾರ್ದು ನೋಡಿ, ಎದೆ ಬರ್ಕೊಂಡು ಸತ್ಲ.
ಏನ್ ಹಾರ್ಟ್ ಅಟ್ಯಾಕ್?
ಏನಾಚೆ ಹನಿಮಿ, ಇನ್ನು ಮದುವಿಲ್ಲ ಮುಂಜೆಲ್ಲ ಸಾಕ್ಲ.
ಇರ್ಲಿ ಬಿಡು, ಮತ್ತೊಂದು ಮಾಡ್ಕೋ.
ನೋಡು.
ಆ?
ಅದ ವಿಚಾರದಾಗ ಅದೇ.
ಅಯ್ಯಯ್ಯೋ, ಅದ್ರಾಗೇನು ಸುಖ ಇಲ್ಲ ಅಂತೀಯ? ಸತ್ತಾಗ ಅಳಕರ ಬೇಕಲ್ಲೋ ಮಾರಾಯ.
ಆಯ್ತು, ನಾ ಮದುವೆ ಮಾಡ್ಕೊಂಡ ಸಾಯ್ತೀನಿ.
ಏ, ನಮ್ಮ ಅಪ್ಪನ ಹೇಳ ಮಾಡ್ತಾನ.
ಯವ್ವ, ನೀನ ಹಿಂಗ ಇದು ನಿಮ್ಮ.
ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಒಂದು ಸುಂದರವಾದಂತಹ ಕೌಟುಂಬಿಕ ಹಾಸ್ಯಭರಿತ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾಟಕ ಹೆಸರು ಏನಂತ ಕೇಳ್ತೀರಾ? ನಾಟಕ ಹೆಸರು ಸೌಡಿಲ್ಲ ಸಾವ್ಕಾರ. ಈ ಒಂದು ಮುಖ್ಯ ಪಾತ್ರದಲ್ಲಿ ಶರತ್ ಕುಂಬ್ಳೆ ಅವರು ಅಭಿನಯ ಮಾಡ್ತಾ ಇದ್ದಾರೆ. ಈಗ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಒಂದು ಅನುಭವವನ್ನು ಹಂಚಿಕೊಳ್ಳೋಣ ಬನ್ನಿ.
ಬಹಳ ಕೆಟ್ಟ ಅನ್ಸ್ತೈತೋ ಮುದ್ಕ. ಯಾಕಂದ್ರೆ ನನ್ನ ತಂದಿ ವಯಸ್ಸಿನವದಿ ನೀನು. ಸೇರ್ಕಂತ ನನ್ನ ತಂದಿ ಬದುಕಿದ್ರೆ ನಿನ್ನ ಹಂಗ ತಿರ್ಗಾಕ್ ಬಿಡ್ತಿರ್ಲಿಲ್ಲ, ಸುಖದ ಸುಪ್ಪತ್ತಿಗೆ ಮೇಲೆ ಕುಂದ್ರಿಸ್ತಿದ್ದೆ.
ನೀನು ಕುಂದ್ರಸ್ತಿ ಅಂತ ತಿಳಿದ ಇಲ್ಲಿ ಕುಂದ್ರದು ಬ್ಯಾಡ ಅಂತ ಮೊದಲ ಹೋಗ್ಯಾನ.
30 ವರ್ಷ ವೃತ್ತಿ ರಂಗಭೂಮಿಲಿ ಅನುಭವ. ನಮ್ದು ನಾಟಕ ಚೆನ್ನಾಗಿದೆ ಅಂತ ಎಲ್ಲರೂ ಅಂತಾರೆ. ಒಳ್ಳೆ, ನಾವಂತೂ ಈ 30 ವರ್ಷದಲ್ಲಿ ಯಾವತ್ತೂ ನಾನಿರುವಂಥ ಟೀಮ್ಗಳಲ್ಲಿ ಯಾವತ್ತೂ ಡಬಲ್ ಮೀನಿಂಗ್ ಮಾತಾಡಿಲ್ಲ. ಬರೀ ಹೆಣ್ಮಕ್ಳು ಫ್ಯಾಮಿಲಿ ಕುಂತ ನಾಟಕವನ್ನೇ ನಾವು ಆಡಿದ್ವಿ.
ಕುಟುಂಬ ಸಮೇತ, ಕೌಟುಂಬಿಕವಾಗಿರ್ತಕ್ಕಂಥ ನಾಟಕ.
ಹೌದು, ಕೌಟಿಕ ಹೋದ ವರ್ಷ ಬಂಗಾರ ಬಣದಾಕಿ ನೀನು ಒಳ್ಳೆ ಗುಣದಾಕಿ ಅಂತ ಆಡಿದ್ವಿ. ಅದಕ್ಕಿಂತ ಮುಂಚಿನ ವರ್ಷ ಫೋನ್ಸ್ ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ. ಈ ವರ್ಷ ಸೌಡಿಲ್ಲದ ಸೌಕಾರ ಆಡಕತ್ತೀವಿ.
ನೀನು ಗಳಿಸಿದ ಸಂಪತ್ತು, ಕಟ್ಟಿಸಿದ ಮನೆ ಯಾವುದು ಬ್ಯಾಡ. ಹಸಿವು ಹಿಂಗಾಕ ಒಂದು ಹೊತ್ತಿನ ಪ್ರಸಾದ ಬೇಕು, ಕೊಡ್ತೀಯಾ?
ಒಂದು ಹೊತ್ತು ಯಾಕೋ, ಎರಡು ಹೊತ್ತು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗು ಅಂತಿದ್ದೆ. ಆದ್ರೆ ಇವತ್ತು ಮನೆಗೆ ಅಡ್ಗೆನೆ ಮಾಡಿಲ್ಲ. ಏಕಾದಶಿ ನೋಡು, ಹನಿ ನೀರು ಮುಟ್ಟಂಗಿಲ್ಲ ನಾವು.
ಮಾಡ್ಬೇಕಪ್ಪ, ಏಕಾದಶಿ ಮಾಡ್ಬೇಕು, ಇಲ್ಲಂದ್ರ ದೌಡ್ ಕೆಟ್ಟು ಹೋಗುತ್ತಿದು.
ಇರುವಲ್ದಕ್ಕೆ ನಿನ್ನ ಹೆಸರೇನು?
ಜಾತಿ ಇಲ್ಲದಕ್ಕ ಜಾತಿ, ರೂಪ ಇಲ್ಲದಕ್ಕ ರೂಪ, ನಾಮ ಇಲ್ಲದ ಹುಟ್ಟಿದಕ್ಕಿಟ್ಟಾರ ಹುಚ್ಚಯ್ಯ ಅಂತ. ಮತ್ತ ನಿನ್ನ ಹೆಸರು?
ಈ ಊರಿಗೆ ಆಗರ್ಭ ಶ್ರೀಮಂತ ದಾನವಂತ ಸಾಹುಕಾರ ದೊಡ್ಡಣ್ಣ ಅಂದ್ರ ನಾನೇ. 10 ಕಂಪ್ನಿನೂ ಬಂದಿದೆ, 10 ಕಂಪ್ನಿಗೂ ಚಲೋ ಆಗ್ಬೇಕನ್ನೋರು ನಾವು. ಯಾಕೆ ಗೊತ್ತಾ, ಈಗ ಕಲಾವಿದ್ರು ಬದುಕೋದೇ ಕಷ್ಟ.
ದೊಡ್ಡಣ್ಣ, ಇದುವರೆಗೂ ಒಬ್ಬನ ದೊಡ್ಡವ ಅಂತ ತಿಳಿದಿದ್ದೆ. ನೀ ಹೇಳಿದ ಮೇಲೆ ಗೊತ್ತಾತು ನೀನು ಒಬ್ಬ ದೊಡ್ಡವ ಅಂತ. ಯಪ್ಪ, ನೀ ಏನೇನು ಮಾಡಿ?
ಮನೆ ಕಟ್ಸಿನಿ, ಸಾಕಷ್ಟು ಬಂಗಾರ ಆಸ್ತಿ ಮಾಡೀನಿ, ಮಮತೆಯ ಮಗಳು, ಪ್ರೀತಿಯ ಹೆಂಡತಿ, ಯಾವುದಕ್ಕೂ ಕಡಿಮೆ ಇಲ್ಲ ನೋಡು ನನ್ಗ.
ಆದ್ರೂ ನಿಂದೇನು ಇಲ್ಲ.
ಯಾಕೋ ಮುದುಕ, ನಂದಲ್ದೆ ಮತ್ತೇನು ಮಂದಿದಾಗುತ್ತೇನ? ಇರುವಲ್ದಕ್ಕೆ ಯಾವ ಊರಿನಿಂದ?
ನಾ ಎಲ್ಲಿರ್ತೀನಿ ಅದ ನನ್ನೂರು. ಯಪ್ಪ, ಕೇಳಬಾರ್ದು ಅಂತ ಮಾಡಿದ್ದೆ, ಆದ್ರೂ ಕೇಳ್ತೀನಿ, ಕೊಡ್ತೀಯಾ?
ಏ, ನೀನ್ ಕೇಳೋದು ಹೆಚ್ಚು, ನಾನು ಕೊಡೋದು ಹೆಚ್ಚು. ಏನ್ ಬೇಕು ಕೇಳು. ಚಾನಲ್ ನೋಡೋರಿಗೆ ಎಲ್ರಿಗೂ ಒಂದು ರಿಕ್ವೆಸ್ಟು, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಮತ್ತು ಲೈಕ್ ಮಾಡಿರಿ. ಈ ವಿಡಿಯೋಸ್ನ ಆದಷ್ಟು ಶೇರ್ ಮಾಡಿರಿ. ಇಲ್ಲಿ ಬನಶಂಕರಿ ಜಾತ್ರೆಗೆ ಬಂದಿರುವ ಎಲ್ಲ ಕಂಪ್ನಿಗೂ ಒಳ್ಳೇದಾಗ್ಲಪ್ಪ, ಅಷ್ಟೇ. ಇರುವಲ್ದಕ್ಕೆ ನಿನ್ನ ಹೆಸರೇನು?
ಜಾತಿ ಇಲ್ಲದಕ್ಕ ಜಾತಿ, ರೂಪ ಇಲ್ಲದಕ್ಕ ರೂಪ, ನಾಮ ಇಲ್ಲದ ಹುಟ್ಟಿದಕ್ಕಿಟ್ಟಾರ ಹುಚ್ಚಯ್ಯ ಅಂತ. ಮತ್ತ ನಿನ್ನ ಹೆಸರು?
ಈ ಊರಿಗೆ ಆಗರ್ಭ ಶ್ರೀಮಂತ ದಾನವಂತ ಸಾಹುಕಾರ ದೊಡ್ಡಣ್ಣ ಅಂದ್ರ ನಾನೇ.
Badukina Bhandara ಚಾನಲ್ಗೆ ನನ್ನ ಕಡೆಯಿಂದ ಆಲ್ the best. ಒಳ್ಳೇದಾಗಲಿ ನಿಮಗೆ, ಒಳ್ಳೆ ಪ್ರಯತ್ನ. ಈ ಥರ ನಾಟಕ ಕಂಪ್ನಿಗಳಿಗೆ ಹೋಗಿ ಈ ಥರ ಕಲಾವಿದ್ರನ್ನ ನೀವು ಪರಿಚಯ ಮಾಡಿಸೋದು.